ಸ್ನೇಹಿತರೆ, ಈ ಕಾರ್ಯಕ್ರಮಕ್ಕೆ ಬಂದಾಗ ಏನ್ ಖುಷಿ ಆಯ್ತು ಅಂತ ಹೇಳಿದ್ರೆ, ನಾನು ಬೇರೆ ಜಿಲ್ಲೆಯವನಾದ್ರೂ ಸಹ ನನ್ನ ವೃತ್ತಿ ಬದುಕನ್ನ ಪ್ರಾರಂಭ ಮಾಡಿದ್ದು ತುಮಕೂರು ಜಿಲ್ಲೆಯಿಂದ. ಹಾಗಾಗಿ ನನಗೆ ತುಮಕೂರು ಜಿಲ್ಲೆ ನನಗೆ ಬಹಳ ವಿಶೇಷ ಸ್ಥಾನ ನನ್ನ ಜೀವನದಲ್ಲಿ. ಅದಕ್ಕಿಂತ ಮುಖ್ಯವಾಗಿ ಇನ್ನೂ ಹೆಚ್ಚು ಪ್ರೀತಿ ಅಂದ್ರೆ ಶಿರಾ ತಾಲೂಕಿನ ಮೇಲೆ. ಎರಡು ಬಾರಿ ಅಲ್ಲಿ ಕೆಲಸ ಮಾಡುವಂತ ಅವಕಾಶ ಆಯ್ತು. ಇಲ್ಲಿ ತನಕ ಆ ಪ್ರೀತಿಯನ್ನ ಕೊಡ್ತಾ ಬಂದಿದ್ದಾರೆ ಜನ. ಹಾಗಾಗಿ ಇಲ್ಲಿ ತನಕ ಅವ್ರ ಜೊತೆ ಸಂಬಂಧ, ಸಂಪರ್ಕ ಇಲ್ಲಿ ತನಕ ಮುಂದುವರೆದಿದೆ. ಈ ಕಾರ್ಯಕ್ರಮ ಒಂದು ದೊಡ್ಡ ಯೋಜನೆಯ ಮುನ್ನುಡಿ ಅಷ್ಟೇ. ಕಲಾಕಾರ ಅನ್ನೋ ವ್ಯಕ್ತಿ ಹೇಗೆ ಪರಿಚಯ ಆಯ್ತು ಅನ್ನೋದು ನನಗೆ ತುಂಬಾ ಆಕಸ್ಮಿಕವಾಗಿ ಪರಿಚಯ ಆದಂತ ವ್ಯಕ್ತಿ. ಯಾವುದೋ ಒಂದು ಸಂದರ್ಭದಲ್ಲಿ ನನ್ನ ಸ್ನೇಹಿತರಾದ ವಲೀ ಸಾಬ್ ಅವರು ಒಂದು ಪೋಸ್ಟರ್ ಅನ್ನ ಹಾಕಿದ್ರು. ಅವರು ಫೋನ್ ಮಾಡಿ ಕೇಳಿದೆ, ಯಾರು ವಲಿ ಸಾಬ್ ಇದು ಮಾಡಿದ್ದು ಅಂತ ಹೇಳಿ. ಸರ್, ಕಲಾಕಾರ ಅಂತ ಒಬ್ಬರಿದ್ದಾರೆ ಸರ್, ಅವರು ಇದನ್ನು ಮಾಡಿಕೊಟ್ರು ಅಂತ ಹೇಳಿ. ಅವರ ಸಂಪರ್ಕ ಆಯ್ತು. ಅಲ್ಲಿಂದ ಇಲ್ಲಿ ತನಕ ಸಂಪರ್ಕ ನಿರಂತರವಾಗಿದೆ. ಆದ್ರೆ ಭೌತಿಕವಾಗಿ ಮುಖತವಾಗಿ ನೋಡಿದ್ದು ಇವತ್ತೇ. ಆಶ್ಚರ್ಯ ಆಗ್ಬಿಟ್ಟು ಹಂಗೇಳಿ ಇವತ್ತೇ ಅವರನ್ನ ನೋಡಿದ್ದು ನಾನು. ಆದ್ರೆ ಅವ್ರ ಜೊತೆ ಅವರ ಕಲೆಯ ಬಗ್ಗೆ ಆಸಕ್ತಿ, ಆ ಕಲಾವಿದನಿಗೆ ಇರಬೇಕಾದಂತ ಬದ್ಧತೆ ನನಗೆ ತುಂಬಾ ಆಕರ್ಷಣೆ ಮಾಡ್ತಾ ಅವ್ರ ಬರಿಗೆ. ಅದೊಂದು ಆ ವ್ಯಕ್ತಿತ್ವನೇ ಆ ತರ. ಅವರಿಗೆ ಕೇಳಿದೆ ನಾನು, ಅವ್ರಿಗೆ ಸ್ವಲ್ಪ ಸಮಸ್ಯೆನೇ ಇತ್ತು, ಆರೋಗ್ಯ ಸಮಸ್ಯೆ. ಆ ನಿಟ್ಟಿನಲ್ಲೂ ಈ ಒಂದು ವ್ಯವಸ್ಥೆಯನ್ನು ಮಾಡಬೇಕು, ಕಲಾ ದೇವತೆಗೆ ನನ್ನ ಸೇವೆಯನ್ನು ಮಾಡಬೇಕು ಅನ್ನೋ ಮನಸ್ಸನ್ನು ಇಟ್ಕೊಂಡಿರುವಂತಕ್ಕಂಥ ವ್ಯಕ್ತಿಗೆ ನಮ್ಮ ಸಹಕಾರ ಅಥವಾ ಸಹಾಯ ಇರಲೇಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ತುಂಬಾ ಕಷ್ಟಪಟ್ಟು ಈ ಕಾರ್ಯಕ್ರಮದಲ್ಲಿ, ಗೊತ್ತಿದೆ ನಿಮಗೆ, ಪೊಲೀಸ್ ಇಲಾಖೆಯಲ್ಲಿ ಅವಕಾಶಗಳು ಸಿಗೋದು ಕಷ್ಟ ಅವರಲ್ಲಿ ಬರೋದಕ್ಕೆ. ಅದರ ಅವರ ಮೇಲಿನ ಪ್ರೀತಿ ಗೌರವಕ್ಕೆ ಕಾರ್ಯಕ್ರಮಕ್ಕೆ ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕಲೆಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕಲಾವಿದ ಅಂದ ತಕ್ಷಣ ಬೇರೆ ಕೆಲಸ ಮಾಡ್ತಿದ್ಯಾ ನೀನು ಅಂತ ಕೇಳ್ತಾರೆ. ಕಲಾವಿದೇ ಒಂದು ವೃತ್ತಿ ಅಂತೇಳಿ ತಗೊಳ್ಳುವಂತ ಪರಿಸ್ಥಿತಿಯಲ್ಲಿ ಇವತ್ತಿನ ದಿನಗಳಲ್ಲಿ ಇರಲಿಲ್ಲ ನಾವೆಲ್ಲ. ಆದ್ರೆ ಇವತ್ತು ಕಲೆಗೆ ತನ್ನದೇ ಆದ ಗೌರವ, ಬೆಲೆ. ಅಂದ್ರೆ ಹೇಗೆ ಅಂದ್ರೆ, ಕಲೆಯನ್ನ ಅಥವಾ ಹಾಡುಗಾರಿಕೆಯನ್ನ ಕೆಲವು ವರ್ಗಕ್ಕೆ ಸೀಮಿತವಾಗಿದ್ದಂತ ಸಂದರ್ಭದಲ್ಲಿ ಮನೆ ಮನೆಗಳಲ್ಲೂ ಆಡ್ತಾ ಇರ್ತಕ್ಕಂಥ, ಹಾಡುವ ಮನಸ್ಸಿರತಕ್ಕಂಥ ವ್ಯಕ್ತಿಗಳಿಗೆ ತಾವು ಗಾಯಕರಾಗಬೇಕು ಅಂತ ಅವಕಾಶವನ್ನ ಮಾಡಿಕೊಟ್ಟಂತದ್ದು ಈ ಆಧುನಿಕ ತಂತ್ರಜ್ಞಾನದ ಕರೋಕೆ. ಹಾಗಾಗಿ ಎಷ್ಟೋ ಕಲಾವಿದರು ಅವ್ರ ಕಲಾವಿದರು ಅಂತಾನೆ ಗೊತ್ತಿರಲಿಲ್ಲ. ಇದೀಗ ತಾನೇ ನಾನು ನಿಮ್ಮ ಮುಂದೆ ಒಂದು ಗೀತೆ ನಡೆದಂತ ನನ್ನ 30 ವರ್ಷದ ಸ್ನೇಹಿತ ಅಶೋಕ್ ರವರು ಅವ್ರು ಆಡ್ತಾರೆ ಅಂತ ಗೊತ್ತಾಗಿದೆ 28 ವರ್ಷ ಆದ್ಮೇಲೆ ನನಗೆ. ಯಾಕಂದ್ರೆ ಅವರಿಗೆ ಒಳಗಡೆ ಇತ್ತದು, ಆ ತುಡಿತಾ ಇದ್ದ ಹೊರಗಡೆ ಬಂದಿದ್ದ ಹೇಗೆ ಅಂದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಈ ಕರೋಕೆಗಳು. ಈ ನಿಟ್ಟಿನಲ್ಲಿ ತಾವೆಲ್ಲರಿಗೂ ಮನೆ ಮನೆಯಲ್ಲಿ ಇವತ್ತು ಎಷ್ಟೋ ಜನ ಹೆಣ್ಣುಮಕ್ಕಳು ತಮ್ಮ ಪ್ರತಿಭೆಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಆ ಪ್ರತಿಭೆಯನ್ನ ತೋರ್ಸಕ್ಕಾಗದೆ, ವ್ಯಕ್ತಪಡಿಸ್ಲಿಕ್ಕಾಗದೆ, ಅದನ್ನ ಪೋಷಣೆ ಮಾಡ್ಲಿಕ್ಕಾಗದೆ ಅದೆಲ್ಲಿ ಕೊರಗಿ ಹೋಗ್ತದೋ ಅಂತ ಸಂದರ್ಭದಲ್ಲಿ ನಿಮ್ಮೆಲ್ಲವನ್ನ ಜೀವ ಸೆಲೆಯಾಗಿ ಸೆಳೆದದ್ದು ಈ ಕರೋಕೆ ಸಂಗೀತ. ಆ ಕರೋಕೆ ಸಂಗೀತದ ಮೂಲಕ ತಮ್ಮ ಪ್ರತಿಭೆಗಳನ್ನ ಅನಾವರಣ ಮಾಡ್ಲಿಕ್ಕೆ, ತಮ್ಮಲ್ಲಿರ್ತಕ್ಕಂಥ ಕಲಾ ತುಡಿತವನ್ನ ಹೊರಗಡೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಕಲಾಕಾರರವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಆ ಕಲೆ ಯಾವತ್ತೂ ಯಾರನ್ನ ಕೈ ಬಿಡೋದಿಲ್ಲ. ಆ ಕಲೆಯನ್ನು ಅಪ್ಕೊಂಡವ್ರನ್ನ ಆ ಕಲಾ ಸರಸ್ವತಿ ಒಂದು ಉನ್ನತ ಮಟ್ಟಕ್ಕೆ ತಗೊಳೋದು ಜೊತೆಗೆ ಆ ಕಲಾವಿದನ ಮನಸ್ಸಿದೆಯಲ್ಲ, ನನ್ಗೆ ಬಹಳ ಮುಖ್ಯವಾಗಿ ಕ್ರಿಮಿನಲ್ಸ್ ಜೊತೆ ನಾನು ಡೀಲ್ ಮಾಡೋದ್ರಿಂದ ಆ ಮನಸ್ಸುಗಳು, ಕಲಾವಿದನ ಮನಸ್ಸು ಹೇಗಿರ್ತದೆ ಅಂತೇಳಿ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡೆ. ಅದಕ್ಕೆ ಕಲಾವಿದರಿಗೆ ತುಂಬಾ ನಾನು ಬೆಲೆಯನ್ನ, ಗೌರವವನ್ನು ಕೊಡುವಂಥದ್ದು. ಆ ಮನಸ್ಸು ಯಾವತ್ತೂ ಕೆಟ್ಟದನ್ನ ಮಾಡೋದಿಲ್ಲ, ಕೆಟ್ಟದನ್ನ ಬಯಸೋದಿಲ್ಲ ಆ ಕಲಾವಿದರ ಮನಸ್ಸುಗಳು. ಹಾಗಾಗಿ ಅವರನ್ನ ಗೌರವ ಕೊಡ್ಬೇಕಾದ ಸಮಾಜದಲ್ಲಿ ಇಲ್ಲಿ ತನಕ ಯಾಕೆ ಕಲಾವಿದರ ಗೌರವ ಇದೆ? ಇದೇ ಉದ್ದೇಶದಿಂದ. ಅವರು ಕಲೆ ಪ್ರದರ್ಶನ ಜೊತೆಗೆ ಅವ್ರ ಮನಸ್ಸುಗಳು ತುಂಬಾ ನಿಷ್ಕಲ್ಮಶವಾಗಿರೋದ್ರಿಂದ ಆ ಕಲಾವಿದರಿಗೆ ಗೌರವ ಕೊಡಬೇಕು ಅನ್ನೋದು ಈ ಸಮಾಜದಲ್ಲಿ ಅದೊಂದು ಪದ್ಧತಿಯನ್ನ ಬೆಳೆಸ್ಕೊಂಡ್ ಬಂದಿದೆ. ಹಿರಿಯರ ರಾಜರ ಕಾಲದಿಂದ ಬೆಳೆಸ್ಕೊಂಡ್ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಲಾಕಾರರವರು ತಮ್ಮ ಯಾವುದೇ ಮುಂದಿನ ಜೀವನಗಳಲ್ಲಿ ಅವರ ಇವೆಂಟ್ಸ್ ಮೂಲಕ ಅಥವಾ ರಂಜನೆ ಚಿಂತನೆ ಅಂತ ಹೇಳಿ, ಆ ಹೆಸರೇ ನನಗೆ ತುಂಬಾ ಆಕರ್ಷಣವಾಯಿತು. ರಂಜನೆ ಜೊತೆಗೆ ಚಿಂತನೆಯನ್ನು ಮಾಡೋದು ಸಮಾಜದ ಬಗ್ಗೆ ಅನ್ನೋ ಒಂದು ಕಲ್ಪನೆಯನ್ನ ಅವರೇನು ಇಟ್ಕೊಂಡಿದ್ದಾರೆ, ಅದಕ್ಕೆ ಯಶಸ್ಸನ್ನ ಕೋರ್ತಾ ಮುಂದಿನ ದಿನಗಳಲ್ಲಿ ನೀವೆಲ್ಲ ಅವರನ್ನ ಕೈ ಜೋಡಿಸೋಣ, ನಾವೆಲ್ಲರೂ ಅವ್ರ ಕೈ ಹಿಡಿಯೋಣ. ಅವರು ಒಂದು ಸಮಾಜದಲ್ಲಿ ಏನೋ ಒಂದು ಬದಲಾವಣೆ ತರಬೇಕು ಅಂತ ಹೊರಟಿರೋದಕ್ಕೆ ಮತ್ತು ಅವರ ಕಲಾಕಾರ ತಂಡದವರಿಗೆ ಏನಿದೆ, ಕಲಾಕಾರ ಅವರ ಸೇರಿ, ಅವ್ರ ನಿಜವಾದ ಹೆಸರು ಏನಂತ ಗೊತ್ತಿಲ್ಲ ನನಗೆ, ಕಲಾಕಾರ ಅವರ ಹೆಸರು ಆಗಿರ್ಲಿಕ್ಕಿಲ್ಲ, ಇರ್ಬೋದೇನೋ, ಅದು ಕರೆಕ್ಟ್ ಅಲ್ಲ. ಆದ್ರೆ ಕಲೆಯನ್ನ ಹೆಸರಲ್ಲೇ ಇಟ್ಕೋಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಕಲಾಕಾರ ಒಂದು ಹೆಸರನ್ನ ಇಟ್ಕೊಂಡು ಮುನ್ನುಗ್ತಾ ಇದ್ದಾರೆ. ನೀವು ಮುಂದೆ ಹೋಗಿ, ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೀವಿ, ನಿಮ್ಮ ಹಿಂದೆ ಇರ್ತೀವಿ. ನಿಮ್ಮ ಎಲ್ಲಾ ಕೆಲಸಗಳು ಯಶಸ್ವಿಯಾಗಲಿ, ನಿಮ್ಮೆಲ್ಲ ಚಿಂತನೆಗಳೇನಿದೆ, ಕನಸುಗಳೇನಿದೆ, ನನಸಾಗುವಂತ ಸಮಯ ಈಗ ಬಂದಿದೆ. ಹಾಗಾಗಿ ನಿಮಗೆ ಒಳ್ಳೆಯದನ್ನು ಬಯಸುತ್ತಾ, ಜೊತೆ ಜೊತೆಗೆ ಯಾರ್ಯಾರು ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬಂದಿದ್ದೀರಿ, ಆ ಕಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ನಿಮಗೊಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಎಲ್ಲ ಕಲಾವಿದರಿಗೆ ನಾನು ಮನದಾಳದ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.